Audio Jungle.
Gadag ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ವಸತಿ ಬಡಾವಣೆಗಳಾದ ಗಡ್ಡದೇವರಮಠ ನಗರ ಮತ್ತು ಉಪನಾಳ ನಗರದ ಮನೆಗಳಲ್ಲಿ ಚಿನ್ನಾಭರಣಗಳನ್ನು ದರೋಡೆ ಮಾಡುತ್ತಿದ್ದ ಕಳ್ಳನನ್ನು ಬಂಧಿಸುವಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಬಂಧಿತ ಖತರ್ನಾಕ್ ಕಳ್ಳನಿಂದ ಸುಮಾರು ಅರವತ್ತು ಸಾವಿರ ಕಿಮ್ಮತ್ತಿನ ಚಿನ್ನಾಭರಣ, ನೂರು ಗ್ರಾಂ ಬೆಳ್ಳಿ ಚೈನ್, ಒಂದು ಸಾವಿರದ ಐನೂರು ನಗದು ಹಣ ಮತ್ತು ಒಂದು ಕ್ರಿಮಿನಾಶಕ ಪಂಪ್ಸೆಟನ ಚಾರ್ಜರ್ ಅನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದಾರೆ. ಗದಗ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಗದಗ್ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ಅಧಿಕಾರಿಗಳು, ಡಿವೈಎಸ್ಪಿ ಗದಗ್, ಶಿರಹಟ್ಟಿ ಪೊಲೀಸ್ ವೃತ್ತ ಆರಕ್ಷಕ ನಾಗರಾಜ್ ಮಾಡಳ್ಳಿ ರವರ ಮಾರ್ಗದರ್ಶನದಲ್ಲಿ P S I Nagaraj Gadad, crime P S I T K Rathod ಮತ್ತು ಲಕ್ಷ್ಮೇಶ್ವರ ಪೊಲೀಸ್ ಠಾಣಾ ಪೊಲೀಸರು ಆರೋಪಿಯಾದ ಪ್ರೇಮ ಶ್ರೀಕಾಂತ ಗದ್ದಿ ವಯಸ್ಸು ಇಪ್ಪತ್ತೇಳು ಎಂಬಾತನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಯನ್ನು ಬಂಧಿಸುವ ಕಾರ್ಯಾಚರಣೆಯಲ್ಲಿ ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳಾದ S I M A Maulvi, A R S I Guru Budihal, technical ಸೆಲ್ಗಳಾದ R S Yaragatti, M A Sheikh, M N Ballari, H I Kallannavar, M H Nadaf, Kammar M R, Panduranga Rao, Madhuchandra Dharwad, Somu Valmiki, Nandaiah Mathapati ಇವರನ್ನೊಳಗೊಂಡ ತಂಡ ರಚನೆ ಮಾಡಿ ಖತರ್ನಾಕ್ ಕಳ್ಳನನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇವರ ಕಾರ್ಯಾಚರಣೆಯನ್ನು ಗದಗ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಬಿಎಸ್ ನೇಮಗೌಡರವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ್.